ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಮಲ್ಲಿಗೆ ಹೂವಿನ ರೀತಿ ಒಳಗೆ ಬನ್ ರೀತಿ ಒಳಗಿರ್ತಕ್ಕಂಥ ರೇಷನ್ ಅಕ್ಕಿ ಬಳಸ್ಕೊಂಡು ವೈಟ್ ಆಗಿರ್ತಕ್ಕಂಥ ಇಡ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಅದ್ರ ಜೊತೆಗೆ ನೀರು ಚಟ್ನಿ, ಇಡ್ಲಿಗೆ ಕಾಂಬಿನೇಷನ್ ಪರ್ಫೆಕ್ಟ್ ಆದ ಕಾಂಬಿನೇಷನ್ ನೀರು ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ತುಂಬಾ ಸಿಂಪಲ್ ಆಗಿರುತ್ತೆ. ಹಾಗೆ ಇಡ್ಲಿ ಕೂಡ ಮಲ್ಲಿಗೆ ಹೂ ರೀತಿ ಒಳಗೆ ಅರಳ್ಕೊಂಡಿರುತ್ತೆ. ಹಾಗಾದರೆ ಮಾಡೋ ವಿಧಾನ, ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೆ. ಪಾತ್ರೆಗೆ ರೇಷನ್ ಅಕ್ಕಿ ಅಥವಾ ಸೊಸೈಟಿ ಅಕ್ಕಿ ಅಂತ ಹೇಳ್ತಾರಲ್ಲ, ಆ ಅಕ್ಕಿನ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಒಳಗಿರಬೇಕು. ನೀವು ಇದು ಇಲ್ಲ ಅಂತಂದರೆ ಯಾವುದಾದ್ರೂ ಅಕ್ಕಿ ಬಳಸ್ಕೊಳ್ಬೋದು. ಇಡ್ಲಿ ಅಕ್ಕಿ ಅಂತ ಬರುತ್ತೆ, ಇಲ್ಲ ನಾರ್ಮಲ್ ಅಕ್ಕಿ ಕೂಡ ನಾವು ಮನೇಲಿ ಅನ್ನ ಮಾಡೋಕ್ಕೆ ಯೂಸ್ ಮಾಡ್ತೀವಲ್ಲ, ಅದನ್ನು ಕೂಡ ನಾವು ಬಳಸ್ಕೊಳ್ಬೋದು. ಈಗ ಈ ಬೌಲಲ್ಲೇ 4 ಬೌಲು ರೇಷನ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದನ್ನು ಭಾಳ ಅಂದ್ರೆ ಭಾಳ ಚಲೋತ್ನಾಗ ತೊಳ್ಕೊಬೇಕು, ಯಾಕಂದ್ರೆ ಭಾಳ ಡಸ್ಟ್ ಆಗಿರುತ್ತೆ. ಹಾಗಾಗಿ ಒಂದು 3ರಿಂದ 4 ಸರಿ ಅಥವಾ 4ರಿಂದ 5 ಸರಿ ನೀಟಾಗಿ ಕಿವುಚ್ಬಿಟ್ಟು ಈ ರೀತಿ ಒಳಗೆ ತೊಳ್ಕೊಬೇಕಾಗತ್ತೆ. ಇದ್ರೊಳಗೆ ಡಸ್ಟ್ ಇತ್ತು ಅಂತಂದ್ರೆ ಇಡ್ಲಿ ವೈಟಾಗಿ ಮಲ್ಲಿಗೆ ರೀತಿ ಒಳಗೆ ಬೆಳ್ಳಗೆ ಬರಂಗಿಲ್ಲ. ಹಾಗಾಗಿ ಆದಷ್ಟು ಆ ಡಸ್ಟ್ ಹೋಗಿಸ್ಲಿಕ್ಕೆ ಒಂದು 3ರಿಂದ 4 ಅಥವಾ 4ರಿಂದ 5 ಸಾರಿ ನೀವು ನೀಟಾಗಿ ತೊಳ್ಕೊಳ್ಳಿ. ನೋಡಿ, ಈ ರೀತಿ ಒಳಗೆ ಬೆಳ್ಳಗೆ ನೀರಾಗೋವರೆಗೂ ನಾವು ತೊಳ್ಕೊಬೇಕು. ಇಲ್ಲಿ ನಾನು ಕೂಡ 4ರಿಂದ 5 ಸರಿ ನೀಟಾಗಿ ಈ ರೇಷನ್ ಅಕ್ಕಿನ ತೊಳೆದಿಟ್ಕೊಂಡಿದ್ದೆ. ಈಗ ಕ್ಲೀನಾಗಿದೆ. ಇದಕ್ಕೆ ನಾವು ಎಷ್ಟು ನೀರು ಅಂದರೆ ಅಕ್ಕಿ ಮುಳುಗೋವರೆಗೂ ನೀರು ಹಾಕ್ಕೋಬೇಕಾಗತ್ತೆ. ಈ ರೀತಿ ನೀರು ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಚಿಟ್ಟು ಒಂದು 5ರಿಂದ 6 ತಾಸು ನೆನೆಸಿಡ್ಬೇಕಾಗತ್ತೆ. ಈಗ ಮತ್ತೊಂದು ಪಾತ್ರೆ ತೊಗೊಂಡಿದ್ದೆ. ಅದಕ್ಕೆ ಒಂದು ಬೌಲ್, ನಾವು ಯಾವ ಬೌಲಲ್ಲಿ ಅಕ್ಕಿ ತೊಗೊಂಡಿದ್ವಿ ಅದೇ ಬೌಲಿಂದ ಒಂದು ಬೌಲ್ ಆಗುವಷ್ಟು ನಾನಿಲ್ಲಿ ಉದ್ದಿನ ಗುಂಡು ತೊಗೊಂಡಿದ್ದೀನಿ. ನೀವು ಉದ್ದಿನ ಗುಂಡು ಇಲ್ಲ ಅಂತಂದರೆ ಉದ್ದಿನ ಬೇಳೆ ಕೂಡ ಸೇರಿಸ್ಕೊಳ್ಬೋದು. 1 ಕಪ್ ಆದರೆ ಸಾಕು. ಈ ಉದ್ದಿನ ಬೇಳೆ ಜೊತೆಗೆ ಒಂದು 1/4 ಕಪ್ ಆಗುವಷ್ಟು ಪೋಹ ತೊಗೋಬೇಕಾಗುತ್ತಾ. ಪೋಹ ಮೀಡಿಯಮ್ ಸೈಜ್ ಇರಲಿ ಅಥವಾ ದಪ್ಪ ಅವಲಕ್ಕಿ ಇರಲಿ, ಯಾವುದಾದ್ರೂ ತೊಗೊಳ್ಳಿ. ಜಸ್ಟ್ 1/4 ಕಪ್ ಆದರೆ ಸಾಕು. ಈ ಎರಡು ಪದಾರ್ಥ ಆದರೂ ಸಾಕು. ಇಡ್ಲಿ ಮಲ್ಲಿಗೆ ಹೂವಿನ ರೀತಿ ಒಳಗೆ ಫ್ಲಫಿಯಾಗಿ ಬರುತ್ತೆ ಬನ್ ರೀತಿ ಒಳಗೆ. ಆದರೆ ನಾನಿಲ್ಲಿ ಒಂದು 1/4 ಕಪ್ ಆಗುವಷ್ಟು ಸಬ್ಬಕ್ಕಿ ಸೇರಿಸ್ಕೊಳಕತ್ತೀನಿ. ಈ ಸಬ್ಬಕ್ಕಿ ಹಾಕೋದ್ರಿಂದ ಏನು ಅಂದರೆ ಇಡ್ಲಿ ಕಲರು ಭಾಳ ಅಂದ್ರೆ ಭಾಳ ವೈಟಾಗಿ ಬರುತ್ತೆ, ಹಂಗೆ ಫ್ಲಫಿಯಾಗಿ ಬನ್ ರೀತಿ ಒಳಗೆ ಬರುತ್ತೆ ಅನ್ನೋದಕ್ಕೋಸ್ಕರ. ಬೇಡ ಅಂದರೆ ಸ್ಕಿಪ್ ಮಾಡಿ, ಇಲ್ಲ ಅಂತಂದರೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಈ ಮೂರನ್ನು ಹಾಕ್ಕೊಂಡು ಕಲಿಸ್ಕೊಂಡು ನೀಟಾಗಿ ಇದನ್ನು ಕೂಡ ಡಸ್ಟ್ ಹೋಗುವವರೆಗೂ ನಾವು ತೊಳ್ಕೊಬೇಕಾಗತ್ತೆ. ಒಂದು 2ರಿಂದ 3 ಸರಿ ತೊಳೆದ್ರೆ ಸಾಕು. ಈ ರೀತಿ ಕಿವುಚಿಬಿಟ್ಟು ತೊಳ್ಕೊಳ್ಳಿ, ಅಂದರೆ ಅದರೊಳಗಿರ್ತಕ್ಕಂಥ ಡಸ್ಟ್ ಎಲ್ಲ ಹೋಗಿರುತ್ತೆ. ನೋಡಿ, ಇಲ್ಲೊಂದು 2ರಿಂದ 3 ಸರಿ ನಾನು ಕೂಡ ತೊಳ್ಕೊಂಡಿನಿ. ಈ ರೀತಿ ತೊಳೆಯೋದ್ರಿಂದ ಇಡ್ಲಿ ನಮಗೆ ವೈಟಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಟೈಮ್ ಹಿಡಿದ್ರೂ ಪರವಾಗಿಲ್ಲ, ನೀಟಾಗಿ ತೊಳ್ಕೊಂಡು ನಾನು ಕೂಡ ಇಲ್ಲಿ ತೊಳ್ಕೊಂಡಿದ್ದೆ. ತೊಳ್ಕೊಂಡಾದಮೇಲೆ ಮುಳುಗುವಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಉದ್ದಿನಬೇಳೆ, ಸಬ್ಬಕ್ಕಿ, ಅವಲಕ್ಕಿ ಮುಳುಗುವಷ್ಟು ನೀರು ಸೇರಿಸ್ಕೊಂಡು ಇದನ್ನು ಕೂಡ 5ರಿಂದ 6 ಗಂಟೆ ನಾವು ನೆನೆಸಲೇಬೇಕು. ಅಂದಾಗ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ. ಈಗ ಒಂದು 6 ಗಂಟೆ ಆಗಿತ್ತು. ನೋಡಿ, ಈ ರೀತಿ ಒಳಗೆ ಆ ಉದ್ದಿನಬೇಳೆ, ಉದ್ದಿನ ಕಾಳು ಹಾಗೆ ಸಬ್ಬಕ್ಕಿ ನೆನ್ಕೊಂಡಿರಬೇಕು. ನೋಡಿ, ಸಬ್ಬಕ್ಕಿ ಈ ರೀತಿ ಮಾಡಿದಾಗ ಒಡೆದು ಹೋಗಬೇಕು, ಭಾಳ ನೆನೆಯೋ ಅವಶ್ಯಕತೆಯೂ ಇಲ್ಲ. ಒಂದು 2 ಗಂಟೆ ಒಳಗೂ ಸಬ್ಬಕ್ಕಿ ನೆನೆಯುತ್ತೆ. ತೊಗೊಳ್ಳೋ ಅಂದರೆ ಒಂದೊಂದು ಸಬ್ಬಕ್ಕಿ ಲೇಟಾಗಿ ನೆನೆಯುತ್ತೆ, ಬಟ್ ಹಾಗಾಗಿ 5ರಿಂದ 6 ತಾಸು ನೆನೆಸಿದ್ರೆ ಸಾಕು. ಇದರಲ್ಲಿರ್ತಕ್ಕಂಥ ನೀರನ್ನ ತೊಳ್ಕೊಂಬಿಡೋಣ. ಇವಾಗ ನೀವು ಜಾಸ್ತಿ ಅದನ್ನು ಕೈಯಾಡ್ಸೋಕೆ ಹೋಗಬೇಡಿ, ಜಸ್ಟ್ ನೀರು ಬಸ್ಕೊಂಡು ಇವಾಗ ಅದನ್ನು ಫಸ್ಟ್ ನಾವು ಮಿಕ್ಸಿ ಮಾಡ್ಕೊಂಬಿಡೋಣ. ಮಿಕ್ಸಿ ಜಾರಿಗೆ ಸೇರಿಸ್ಕೊಳಕತ್ತೀನಿ. ನೀವು ನಾನಿಲ್ಲಿ ಸಣ್ಣ ಮಿಕ್ಸಿ ಜಾರ್ ತೊಗೊಂಡಿದ್ರೆ ನೀವು ದೊಡ್ಡದು ತೊಗೊಂಡು ಒಂದೇ ಸರಿ ಕೂಡ ಹಾಕ್ಕೊಳ್ಬೋದು. ಈ ರೀತಿ ಹಾಕ್ಕೊಂಡು ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗತ್ತಾ. ನೋಡಿ, ಇಷ್ಟು ನೈಸಾಗಿ ರುಬ್ಕೋಬೇಕು ನಾವಿದನ್ನು. ಯಾಕಂದರೆ ಇಡ್ಲಿದು ನಾವು ಈ ಒಂದು ಬ್ಯಾಟರ್ನ ಎಷ್ಟು ನೈಸಾಗಿ ರುಬ್ಕೊಳ್ತೀವಿ, ಅದು ಎಸ್ಪೆಷಲಿ ಉದ್ದಿನಬೇಳೆ ಬ್ಯಾಟರ್ನ ಎಷ್ಟು ನೈಸಾಗಿ ರುಬ್ಕೊಳ್ತೀವಿ ಅಷ್ಟು ಇಡ್ಲಿ ಪರ್ಫೆಕ್ಟಾಗಿ ಬರುತ್ತೆ. ಈಗ ಇದನ್ನೊಂದು ಪಾತ್ರೆಗೆ ನಾನು ಸೇರಿಸ್ಕೊಳಕತ್ತೀನಿ. ಎಲ್ಲ ಪ್ರತಿ ಬ್ಯಾಟರ್ ಕೂಡ ಅಂದರೆ ಪ್ರತಿ ಬ್ಯಾಚ್ ಕೂಡ ಅದೇ ರೀತಿ ಒಳಗೆ ನೈಸಾಗಿ ರುಬ್ಕೊಂಡಿದ್ದೆ. ತರಿ ತರಿಯಾಗಿರೋದು ಬೇಡ, ಸ್ವಲ್ಪ ಅಕ್ಕಿನ ರುಬ್ಬಬೇಕಾದ್ರೆ ನಾವು ತರಿ ತರಿಯಾಗಿ ರುಬ್ಕೋಬೇಕು, ಬಟ್ ಇದನ್ನು ಮಾತ್ರ ತರಿ ತರಿಯಾಗಿ ರುಬ್ಬೋ ಅವಶ್ಯಕತೆ ಇಲ್ಲ, ಆದಷ್ಟು ನೈಸಾಗಿರಲಿ. ನೋಡಿ, ನೀವು ಕ್ವಾಂಟಿಟಿ ಕೂಡ ನೋಡ್ತಿರ್ಬೋದು, 1 ಕಪ್ ಅಷ್ಟೇ ಹಾಕಿದ್ದೀನಿ. 1 ಕಪ್ಪು ಉದ್ದಿನ ಕಾಳು ಹಾಗೆ ಒಂದು 1/4 ಕಪ್ಪು ಸಬ್ಬಕ್ಕಿ ಅವಲಕ್ಕಿ ಸೇರಿಸ್ಕೊಂಡಿದ್ದೆ. ಬ್ಯಾಟರ್ ಕೂಡ ಎಷ್ಟು ಜಾಸ್ತಿ ಆಗದ ಹಂಗೆ ಅಕ್ಕಿ ಕೂಡ ನೆಂದಿತ್ತು ಒಂದು 6 ಗಂಟೆ. ನೋಡಿ ಎಷ್ಟು ಬೆಳ್ಳಗಿದೆ ರೇಷನ್ ಅಕ್ಕಿ. ಈ ರೀತಿ ನಾವು ತೊಗೊಂಡಾಗಿರಾಗಿಲ್ಲ, ಇದನ್ನು ತೊಳೆದು ತೊಳೆದು ನೀಟಾಗಿ ತೊಳೆದು ಹಾಕಿರೋದ್ರಿಂದ ಈ ಕಲರ್ ಇರುತ್ತೆ. ಈಗ ಇದನ್ನು ನಾವು ರುಬ್ಕೋಬೇಕಾಗತ್ತಾ. ಅದರಲ್ಲಿರ್ತಕ್ಕಂಥ ನೀರನ್ನೆಲ್ಲ ಬಸ್ದು ನಾನು ಯಾವ ಜಾರನ್ನ ತೊಗೊಂಡು ಉದ್ದಿನಬೇಳೆ ರುಬ್ಕೊಂಡಿದ್ದೆ ಅದೇ ಜಾರಿಗೆ ಅಕ್ಕಿ ಸೇರಿಸ್ಕೊಳಕತ್ತೀನಿ. ಆದರೆ ಅಕ್ಕಿನ ನೈಸಾಗಿ ರುಬ್ಬಕ್ಕೆ ಹೋಗೋದು ಬೇಡ. ನಾವು ಉದ್ದಿನಬೇಳೆ ರುಬ್ಬಿದ್ದೀವಲ್ಲ ಆ ರೀತಿ ಒಳಗೆ ಅಕ್ಕಿ ರುಬ್ಕೊಳ್ಬಾರ್ದು. ಇದನ್ನು ತರಿ ತರಿಯಾಗಿ ಬಾಂಬೆ ರವೆ ಅಥವಾ ಚಿರೋಟಿ ರವೆ ಅಂತ ಹೇಳ್ತಾರಲ್ಲ, ಆ ಹದದೊಳಗೆ ಇರಬೇಕು. ಅಕ್ಕಿ ತರಿ ತರಿಯಾಗೇ ಇರಬೇಕು, ರವೆ ರವೆ ರೀತಿ ಒಳಗೆ ಅಂದಾಗ ಮಾತ್ರ ಇಡ್ಲಿ ಪರ್ಫೆಕ್ಟ್ ಬರುತ್ತೆ. ಇದನ್ನು ನೀವು ನುಣ್ಣಗೆ ನೈಸಾಗಿ ರುಬ್ಕೊಂಡ್ರೆ ಇಡ್ಲಿ ಕಲ್ಲಾಗ್ಬಿಡುತ್ತೆ. ಹಾಗಾಗಿ ಇದನ್ನು ರುಬ್ಬೋ ಮುಂದೆ ಸ್ವಲ್ಪ ನೆನಪಿಟ್ಕೊಂಡು ನೀವು ಚಿರೋಟಿ ರವೆ ಹದದೊಳಗೆ ರುಬ್ಕೊಂಡು ಅದನ್ನು ಕೂಡ ನಾವು ರುಬ್ಬಿ ಸೇರಿಸ್ತಕ್ಕಂಥ ಉದ್ದಿನಬೇಳೆ ಬ್ಯಾಟರ್ಗೆ ಇದನ್ನು ಕೂಡ ಹಾಕ್ಕೋಬೇಕಾಗತ್ತೆ. ನೋಡಿ, ಅಕ್ಕಿ ಹಿಟ್ಟು ಎಷ್ಟು ವೈಟ್ ಆಗದ. ಈ ರೀತಿ ಬರಬೇಕು ಅಂದರೆ ನೀಟಾಗಿ ತೊಳ್ಕೊಬೇಕು ಅಷ್ಟೇ. ಈಗ ಪ್ರತಿ ಬ್ಯಾಟರ್ ಕೂಡ ಪ್ರತಿ ಬ್ಯಾಚ್ ಕೂಡ ನಾನು ಅದೇ ರೀತಿ ಒಳಗೆ ತರಿ ತರಿಯಾಗಿ ಅಂದರೆ ಈ ಬಾಂಬೆ ರವದ ಒಂದು ಅಳತೆ ಒಳಗೆ ನಾನು ರುಬ್ಕೊಂಡು ಸೇರಿಸ್ಕೊಂಡಿದ್ದೀನಿ. ನೋಡಿ, ಎಲ್ಲನೂ ಸೇರಿಸ್ಕೊಂಡು ಒಂದ್ಸರಿ ಕೈ ಆಡಿಸ್ಕೊಳ್ಳಿ. ನೀರು ಹಾಕದೆ ಈ ರೀತಿ ಕಲಸಿ, ಅಂದರೆ ಅಕ್ಕಿ ಹಿಟ್ಟಿನ ಜೊತೆ ಆ ಉದ್ದಿನಬೇಳೆ ಹಿಟ್ಟು ಕೂಡ ಇದ್ರ ಜೊತೆ ನೀಟಾಗಿ ಕಲ್ಕೋಬೇಕಾಗತ್ತೆ. ಭಾಳ ಸಡನ್ಲಿ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದ್ಸರಿ ಈ ರೀತಿ ನೀವು ಹಿಟ್ಟನ್ನ ನೀಟಾಗಿ ಕಲಿಸ್ಕೋಬೇಕು. ನೀರು ಹಿಡಿಯುತ್ತೆ ಅಂತಂದ್ರೆ ನೀರು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಜಾರ್ ತೊಳೆದಿರೋ ನೀರಷ್ಟೇ ಒಂದು 1/4 ಕಪ್ ಆಗುವಷ್ಟು ಅಷ್ಟು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ಇದನ್ನು ನೀವು ಸ್ಪೂನಲ್ಲೇ ಕಲಸೋದಕ್ಕಿಂತ ಕೈಲೇ ಕಲಿಸ್ಕೊಳ್ಳಿ. ಈ ಹಿಟ್ಟು ಇಡ್ಲಿ ಹಿಟ್ಟಾಗಿರಲಿ, ದೋಸೆ ಹಿಟ್ಟಾಗಿರಲಿ, ನಾವು ಈ ರೀತಿ ಕೈಲಿಂದ ಕಲಿಸ್ಕೊಂಡಾಗ ಮಾತ್ರ ಅದು ಉಬ್ಬಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಈ ರೀತಿ ಕೈ ಒಳಗೆ ಕಲಿಸ್ಕೊಳ್ರಿ. ಭಾಳ ನೀರು ಮಾಡೋಕ್ಕೆ ಹೋಗೋದು ಬೇಡ, ಒಂದು ಹದದೊಳಗಿರಲಿ. ಯಾಕಂದರೆ ಉಬ್ಕೊಂಡ್ಮೇಲೆ ತನ್ನಿಂದ ತಾನೇ ಹಿಟ್ಟು ಅರಳ್ಕೊಂಡ್ಬಿಟ್ಟಿರ್ತೈತಿ. ಹಾಗಾಗಿ ನೋಡ್ಕೊಂಡು ಕಲಿಸ್ಕೊಳ್ಳಿ.
ಆದಷ್ಟು ತರಿ ತರಿಯಾಗಿ ಅಂತೂ ಉದ್ದಿನಬೇಳೆ ಇರಬಾರ್ದು, ಆದರೆ ಅಕ್ಕಿ ಒಂದು ಮೀಡಿಯಮ್ ಸೈಜ್ ಒಳಗೆ ಇದ್ದರೆ ಸಾಕಾಗುತ್ತೆ. ಈಗ ನೀಟಾಗಿ ಒಂದ್ಸರಿ ಈ ರೀತಿ ನೀವು ಕಲಿಸ್ಕೊಂಡ್ರೆ ಸಾಕು. ಇದಕ್ಕೆ ನೀವು ಸೋಡಾ ಬಳಸೋ ಅವಶ್ಯಕತೆಯೇ ಇಲ್ಲ. ಸೋಡಾ ಯಾವುದೇ ಕಾರಣಕ್ಕೂ ಹಾಕ್ಲಿಕ್ಕೆ ಹೋಗಬೇಡಿ. ತನ್ನಿಂದ ತಾನೇ ಇಡ್ಲಿ ಹಿಟ್ಟು ಉಬ್ಕೊಳ್ಳುತ್ತೆ. ಅದ್ರ ಜೊತೆಗೆ ಇಡ್ಲಿ ಕೂಡ ಬನ್ ರೀತಿ ಒಳಗೆ ಬರುತ್ತಾ, ನೀವು ಸೋಡಾ ಹಾಕೋ ಅವಶ್ಯಕತೆಯೇ ಇಲ್ಲ. ಈಗ ಇದನ್ನು ನಾನು ಒಂದು ಪ್ಲೇಟಿಂದ ಮುಚ್ಚಿಟ್ಟು ಹೋಲ್ ನೈಟ್ ಇದನ್ನು ನಾವು ಹುದುಗಿ ಬರಲಿಕ್ಕೆ ನೆನೆ ಮುಚ್ಚಿಡಬೇಕಾಗುತ್ತೆ. ನೋಡಿ, ಇದ್ರ ಮೇಲೆ ನಾನಿಲ್ಲೊಂದು ಕುಟಾಣಿ ಇಡ್ತಿದ್ದೀನಿ. ನೀವು ಇದ್ರ ಮೇಲೆ ಪ್ಲೇಟ್ ಮುಚ್ಚಾದ್ಮೇಲೆ ಇದ್ರ ಮೇಲ್ಗಡೆ ಒಂದು ಭಾರವಾದ ವಸ್ತು ಇಡಿ, ಇದರಿಂದ ಹಿಟ್ಟು ಬೇಗ ಹುದುಗಿ ಬರುತ್ತೆ. ಸಮ್ಮರ್ ಡೇಸ್ ಆಗಿತ್ತು ಅಂದರೆ ತನ್ನಿಂದ ತಾನೇ ಬರುತ್ತೆ. ಚಳಿಗಾಲ ಮಳೆಗಾಲ ಇತ್ತು ಅಂತಂದರೆ ನೀವು ಈ ಒಂದು ಟಿಪ್ಸ್ನ ಯೂಸ್ ಮಾಡ್ಕೊಳ್ಳಿ. ಈಗ ಇದನ್ನು ತೆಗೆದು ತೋರಿಸ್ತಿದ್ದೀನಿ ಹಿಟ್ಟು ಯಾವ ರೀತಿ ಉಬ್ಬಿದೆ ಅಂತ. ಇಲ್ಲಿ ಸೋಡಾ ಹಾಗೆ ಉಪ್ಪು ನಾನು ಬಳಸಿಲ್ಲ, ಜಸ್ಟ್ ನೋಡಿ ಈ ರೀತಿ ಒಳಗೆ ಹಿಟ್ಟು ಉಬ್ಬಿ ಬಂದಿದೆ. ಇನ್ನೂ ನಾವು ಬಿಟ್ವಿ ಅಂತಂದರೆ ಹೊರಗಡೆನೇ ಚೆಲ್ಲುತ್ತೆ, ಅಷ್ಟು ಕರೆಕ್ಟಾಗಿ ಉಬ್ಕೊಂಬಂದಿತ್ತು. ರೇಷನ್ ಅಕ್ಕಿಯಿಂದ ಈ ರೀತಿ ಇಡ್ಲಿ ಆಗುತ್ತೆ ಅಂದರೆ ಪರ್ಫೆಕ್ಟಾಗಿರುತ್ತೆ. ನೋಡಿ, ಒಂದು ಸ್ವಲ್ಪನೂ ಹುದುಗಿಲ್ಲ ಅನ್ನೋ ರೀತಿ ಒಳಗಿಲ್ಲ. ನೋಡ್ತಿದ್ದೀರಲ್ಲ, ಈ ರೀತಿ ಹಿಟ್ಟು ಕೂಡ ಕಲರ್ ನೋಡ್ಬೋದು ನೀವು, ಯಾವ ರೀತಿ ಕಲರ್ ಬಂದಿದೆ ಅಂತಂದು. ಇಷ್ಟು ಸೋಡಾ ಹಾಕ್ದೇ ಹಿಟ್ಟು ಹುದುಗಿರುತ್ತೆ. ನೀವೇನಾದರೂ ಇದನ್ನು ವಿಂಟರ್ ಸೀಸನ್ ಒಳಗೆ ಅಥವಾ ಮಳೆಗಾಲದ ರೇನಿ ಸೀಸನ್ ಒಳಗೆ ಮಾಡ್ತಿದ್ರೆ ಇದಕ್ಕೆ ನಾನು ನೀರು 1/4 ಕಪ್ ನೀರು ಹಾಕಿದ್ನಲ್ಲ, ಆ ನೀರನ್ನ ನೀವು ಸ್ವಲ್ಪ ಬಿಸಿ ಮಾಡಿ ಹಾಕೋದ್ರಿಂದನೂ ಹಿಟ್ಟು ಬೇಗ ಹುದುಗಿ ಬರುತ್ತೆ. ಆ ಕಾಲದೊಳಗೆ ಅಂದರೆ ವಿಂಟರ್ ಸೀಸನ್ ಒಳಗೆ ಅಥವಾ ರೇನಿ ಸೀಸನ್ ಒಳಗೆ ಹಿಟ್ಟು ಉದುಗಿ ಬರಬೇಕಂದ್ರೆ ಸ್ವಲ್ಪ ಬಿಸಿ ನೀರು ಆ್ಯಡ್ ಮಾಡಿ ಕಲಸಿ ಇಟ್ಟರು ಕೂಡ ಹಿಟ್ಟು ಹುದುಗಿ ಬರುತ್ತೆ. ನೋಡಿ, ಈಗ ಪರ್ಫೆಕ್ಟಾಗಿ ಹಿಟ್ಟು ರೆಡಿಯಾಗಿತ್ತು. ನಾನಿಲ್ಲಿ ಉಪ್ಪು ಆ್ಯಡ್ ಮಾಡಿದ್ದೆ, ಅದು ಸ್ಕಿಪ್ ಆಗಿದೆ. ಉಪ್ಪನ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡು ಕಲಿಸ್ಬಿಟ್ರೆ ಸಾಕು. ಈಗ ಇಡ್ಲಿ ಪ್ಲೇಟಿಗೆ ನಾನು ಇಲ್ಲಿ ಎಣ್ಣೆ ಹಚ್ಚಿಟ್ಕೊಂಡಿದ್ದೆ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಹಚ್ಚಿಟ್ಕೊಳ್ಳಿ, ಇಲ್ಲಾಂದರೆ ಬಟ್ಟೆ ಬಳಸ್ಕೊಳ್ಬೋದು ನೀವು. ಈ ರೀತಿ ಇಡ್ಲಿ ಹಾಕಲಿಕ್ಕೆ ಪ್ಲಾಸ್ಟಿಕ್ ಬಳಸೋ ಅವಶ್ಯಕತೆ ಇಲ್ಲ. ಹಾಗೆ ಸಿಲ್ವರ್ ಪ್ಲೇಟ್ ಕೂಡ ಬಳಸ್ಕೊಳಕ್ಕೆ ಹೋಗಬೇಡಿ, ಆದಷ್ಟು ಸ್ಟೀಲಿಂದು ತೊಗೊಳ್ಳಿ. ನನ್ನ ಕಡೆ ಇರೋದು ಇದೆ, ಹಾಗಾಗಿ ಇದ್ರೊಳಗೆ ನಾನು ಬಳಸ್ಕೊಳಕತ್ತೀನಿ. ಬಟ್ ಇದು ಕೂಡ ಆರೋಗ್ಯಕ್ಕೆ ಸಿಲ್ವರ್ ಒಳ್ಳೆಯದಲ್ಲ. ಈಗ ಪ್ರತಿ ಪ್ಲೇಟಿಗೆ ಕೂಡ ಬ್ಯಾಟರ್ನ ನಾನು ಈ ರೀತಿ ಒಳಗೆ ಹಾಕ್ಕೊಂಡು ಆಲ್ರೆಡಿ ಹಿಟ್ಟು ನೀರನ್ನ ಕಾಯ್ಲಿಕ್ಕೆ ಇಟ್ಟಿದ್ದೆ ಇಡ್ಲಿ ಪಾತ್ರೆ ಒಳಗೆ. ಪ್ರತಿಯೊಂದು ಪ್ಲೇಟ್ಸ್ನ ಈ ರೀತಿ ಜೋಡಿಸ್ಕೊಂಡ್ಬಿಟ್ರೆ ಸಾಕು. ಆದಷ್ಟು ಹಿಟ್ಟನ್ನ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಹಾಕ್ಕೊಳ್ಳಿ, ಯಾಕಂದರೆ ಉಬ್ಬಿ ಬಂದಾಗ ನಮಗೆ ತೆಗಿಯೋಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಹಾಗಾಗಿ ಇಷ್ಟಾದರೆ ಸಾಕು. ಇವಾಗ ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ. ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಡ್ಬಿಡೋಣ. ಅದು ಬೇಯೋದ್ರೊಳಗೆ ನಾವಿಲ್ಲೊಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ, ನೀರು ಚಟ್ನಿ. ನಾನಿಲ್ಲಿ ಒಂದು ಜಾರಿಗೆ 1/4 ಕಪ್ ಆಗುವಷ್ಟು ಹುರಿದಿರೋ ಕಡಲೆ ಬೀಜ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು 1/4 ಕಪ್ ಆಗುವಷ್ಟು ಕೊಬ್ಬರಿ ಸೇರಿಸ್ಕೊಂಡಿದ್ದೀನಿ. ಒಣ ಕೊಬ್ಬರಿ ಆದರೂ ತೊಗೊಳ್ಳಿ, ಹಸಿ ಕೊಬ್ಬರಿ ಆದರೂ ತೊಗೊಳ್ಳಿ. ಒಂದು 4ರಿಂದ 5 ಬೆಳ್ಳುಳ್ಳಿ ಬೇಳೆ ಸುಲಿದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಹುರಿದಿಲ್ಲ, ಹಸಿದೆ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ, ನೀವು ಹಿಂಗೂ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡಿನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಒಂದು ಅರ್ಧಕ್ಕಿಂತ ಜಾಸ್ತಿ ಜೀರಿಗೆ ಹಾಕ್ಕೊಳ್ಳಿ, ಫ್ಲೇವರ್ ಚಲೋ ಇರುತ್ತೆ. ಹಾಗೆ ನೀರು ನೀರಾಗಿರಬಾರ್ದು ಚಟ್ನಿ ಅನ್ನೋದಕ್ಕೋಸ್ಕರ ಒಂದು 2ರಿಂದ 3 ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನೈಸಾಗಿ ರುಬ್ಕೊಳ್ಳೋಣ. ನೋಡಿ, ಇಷ್ಟು ನೈಸ್ ನನಗೆ ಸಾಕು. ಇದಕ್ಕಿಂತ ನೀವು ನೈಸ್ ಮಾಡ್ಕೊಳ್ಬೋದು, ಯಾಕಂದರೆ ಇಡ್ಲಿ ಚಟ್ನಿ ಎಷ್ಟು ನೈಸ್ ಆಗಿರುತ್ತೋ ಅಷ್ಟು ಟೇಸ್ಟ್ ಆಗಿರುತ್ತೆ. ಇಲ್ಲ ಬೇಡ ಅಂತಂದರೆ ನೀವು ಈ ರೀತಿ ಒಳಗೂ ಮಾಡ್ಕೊಳ್ಬೋದು. ನಾನಿಲ್ಲಿ ನೀರು ಚಟ್ನಿ ಮಾಡ್ಕೊಳಕತ್ತೀನಿ. ನಿಮಗೆ ಗಟ್ಟಿ ಬೇಕು ಅಂತಂದರೆ ಇದಕ್ಕೆ ನೀರಿನ ಅಂಶ ಸ್ವಲ್ಪ ಹಾಕಿ ಸಾಕಾಗುತ್ತೆ. ನಾನಿಲ್ಲಿ ನೀರು ಚಟ್ನಿ ಮಾಡ್ಕೊಳ್ಳೋದ್ರಿಂದ ನೀರಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಈ ರೀತಿ ರುಬ್ಕೊಂಡ್ಬಿಟ್ರೆ ಸಾಕು. ನಮಗೆ ಬೇಕಾದಂಥ ಇಡ್ಲಿಗೆ ನೀರು ಚಟ್ನಿ ರೆಡಿಯಾಗಿತ್ತು. ಹಾಗೆ ಒಂದು ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೆ. ನಾರ್ಮಲ್ಲಾಗಿ ಎಣ್ಣೆ ಕಾಯಕ್ಕಿಟ್ಟು, ಎಣ್ಣೆ ಕಾದಾದಮೇಲೆ ಜೀರಿಗೆ, ಸಾಸಿವೆ, ಕಡಲೆ ಬೀಜ, ಹಾಗೆ ಉದ್ದಿನಕಾಳು, 1, 2, 3 ಮೆಣಸಿನ್ಕಾಯಿ, ಕರಿಬೇವು, ಹಾಗೆ ಕೊತ್ತಂಬರಿ ಹಾಕಿಬಿಟ್ಟು ಚಿಟಪಟ ಅಂತ ಸಿಡಿಸ್ಕೊಂಡು ಇದಕ್ಕೆ ಸೇರಿಸ್ಕೊಂಡಿನಿ. ನಾರ್ಮಲಾಗಿ ಚಟ್ನಿ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಒಳಗೆ ಚಟ್ನಿ, ನೀರು ಚಟ್ನಿ ರೆಡಿಯಾಗಿದೆ. ಇದನ್ನು ಒಂದು ಸೈಡ್ ಎತ್ತಿಟ್ಬಿಟ್ಟು ನಾವು ಇಡ್ಲಿ ಪಾತ್ರೆನ ನೋಡ್ಕೊಳ್ಳೋಣ. ನೋಡಿ, ಇಡ್ಲಿ ರೆಡಿಯಾಗಿತ್ತು. ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ನಾನು ಬೇಯಿಸ್ಕೊಂಡಿದ್ದೆ. ಇಡ್ಲಿ ಯಾವ ರೀತಿ ಉಬ್ಬಿ ಬಂದಿದೆ ಅಂತ ನೀವೇ ನೋಡ್ತಿದ್ದೀರಿ. ಯಾವುದೇ ಸೋಡಾ ಹಾಕಿಲ್ಲ, ಜಸ್ಟ್ ಉಪ್ಪು ಹಾಕಿ ಇಟ್ಟಿತ್ತು ಅಷ್ಟೇ. ನೋಡಿ, ಹಿಟ್ಟು ಕಡಿಮೆ ಹಾಕಂತ ಹೇಳಿದೆ ನಾನು. ಕೂಡ ಹಿಟ್ಟನ್ನ ಒಂದು ಲೆಕ್ಕಕ್ಕೆ ಹಾಕಿದೆ, ಇಷ್ಟು ಉಬ್ಕೊಂಬಂದಿದೆ. ಅಕಸ್ಮಾತ್ ನಾವು ಜಾಸ್ತಿ ಹಿಟ್ಟು ಹಾಕ್ಬಿಟ್ರೆ ಜಾಸ್ತಿ ಉಬ್ಬಿ ಬಿಡುತ್ತೆ. ಹಾಗಾಗಿ ಇಡ್ಲಿ ಪಾತ್ರೆಗೆ ನಾವು ನೀರು ಹಾಕಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಹಾಕಿಬಿಟ್ವಿ ಅಂತಂದ್ರೆ ಇಡ್ಲಿ ಹಾಳಾಗೋ ಚಾನ್ಸಸ್ ಇರುತ್ತೆ, ಅಂದರೆ ನೀರು ಮೇಲ್ಗಡೆ ಬಂದುಬಿಡುತ್ತೆ. ಹಾಗಾಗಿ ನೀವು ಒಂದು ಸ್ವಲ್ಪ ನೋಡಿಕೊಂಡು, ಪದೇ ಪದೇ ಹಾಕಿದ್ರೂ ಪರವಾಗಿಲ್ಲ, ನೋಡಿಕೊಂಡು ಇಡ್ಲಿ ಪಾತ್ರೆಗೆ ನೀರು ಹಾಕ್ಕೊಳ್ಳಿ. ಈಗ ಒಂದು ನೈಫ್ ಸಹಾಯದಿಂದ ಈ ರೀತಿ ನಾವು ಎಡ್ಜನ್ನ ಬಿಡಿಸ್ಕೊಂಡ್ರೆ ಸಾಕು, ಇಡ್ಲಿ ಪರ್ಫೆಕ್ಟ್. ನೋಡಿ, ಈ ರೀತಿ ಒಳಗೆ ತನ್ನಿಂದ ತಾನೇ ಎದ್ದು ಬರುತ್ತೆ. ಹಾಗೆ ಅದ್ರ ಕಲರ್ ಕೂಡ ಭಾಳ ಅಂದರೆ ಭಾಳ ನಾರ್ಮಲಾಗಿ ನಾವು ರವೆ ಇಡ್ಲಿ ಮಾಡ್ತೀವಲ್ಲ ಅದಕ್ಕಿಂತ ಕಲರ್ ಚೇಂಜ್ ಅಂದರೆ ಭಾಳ ವೈಟಾಗಿ ಬಂದಿರುತ್ತೆ. ರೇಷನ್ ಅಕ್ಕಿನ ನೀಟಾಗಿ ತೊಳ್ಕೊಂಡ್ರೆ ಈ ರೀತಿ ಒಳಗೆ ನಮಗೆ ವೈಟಾಗಿ ಬರುತ್ತೆ. ಹಾಗೆ ಸಬ್ಬಕ್ಕಿ ಬಳಸೋದ್ರಿಂದ ಕೂಡ ಈ ಕಲರ್ ನಮಗೆ ಸಿಗುತ್ತೆ. ಜಸ್ಟ್ ಇಷ್ಟು ನೈಫಿಂದ ನೀವು ಮಾಡಿದರೆ ಸಾಕಾಗುತ್ತೆ. ಬಟ್ಟೆ ಬಳಸಿದರೆ ಇಷ್ಟು ಕೂಡ ನಿಮ್ಗೆ ನೈಫಿಂದ ತೆಗೆಯೋ ಅವಶ್ಯಕತೆ ಇಲ್ಲ. ನೋಡಿ, ತಾನೇ ತಾನೇ ಎಡ್ಜ್ ಬಿಡಿಸ್ಕೊಂಡ್ರೆ ಬಂದುಬಿಡುತ್ತೆ. ಎಷ್ಟು ಫ್ಲಫಿ ಕಲರ್ಫುಲ್ಲಾಗಿ ಇಡ್ಲಿ ಬಂದದ ಅಂತ ನೋಡ್ತಿದ್ದೀರಿ. ಪ್ರತಿಯೊಂದು ಕೂಡ ಇದೇ ರೀತಿ ಒಳಗೆ ಅಂಟದೆ, ಪ್ಲೇಟ್ಸಿಗೆ ಅಂಟದೆ ರೀತಿ ಒಳಗೆ ಇಡ್ಲಿ ಪರ್ಫೆಕ್ಟ್. ಜಸ್ಟ್ ಈ ರೀತಿ ಕೈಲೇ ಮಾಡಿದ್ರು ಬರ್ತದೆ. ಆಲ್ಮೋಸ್ಟ್ ನಾನು ತೊಗೊಂಡಿರೋ ಜಸ್ಟ್ ಒಂದು 3ರಿಂದ 4 ಕಪ್ಪು ಅಕ್ಕಿ, ರೇಷನ್ ಅಕ್ಕಿ ತೊಗೊಂಡಿದ್ದೆ. ಅದರಿಂದ ಏನಿಲ್ಲ ಅಂತಂದರೂ ಒಂದು 40ರಿಂದ 50 ಇಡ್ಲಿ ಬಂದಿತ್ತು. ಅಷ್ಟೊಂದು ಹಿಟ್ಟು ಈಡಂತ ಹೇಳ್ತಾರಲ್ಲ, ಕ್ವಾಂಟಿಟಿ ಜಾಸ್ತಿ ಆಗುತ್ತಲ್ಲ, ಹಾಗಾಗಿ ನಾವು ರವೆಕ್ಕಿಂತ ಈ ರೀತಿ ಬಳಸೋದು ಉತ್ತಮ. ರವೆದಲ್ಲಿ ನಾವು ಮಾಡೇ ಮಾಡಿರ್ತೀವಿ. ಒಂದ್ಸರಿ ರೇಷನ್ ಅಕ್ಕಿ ಕೂಡ ನಾವು ಯೂಸ್ ಮಾಡ್ಕೊಂಡು ನೋಡ್ಬೋದು. ನೋಡಿ, ಇಡ್ಲಿ ಯಾವ ರೀತಿ ಇದೆ ಅಂತಂದರೆ ಬನ್ ರೀತಿ ಒಳಗೆ ನಮ್ಗೆ ಇಡ್ಲಿ ರೆಡಿಯಾಗಿದೆ. ನೋಡ್ತಿದ್ದೀರಲ್ಲ, ಇಲ್ಲಿ ಸಬ್ಬಕ್ಕಿ ಬಳಸೋದ್ರಿಂದ ಕೂಡ ಇಡ್ಲಿ ನೋಡಿ ಒಳಗಡೆ ಗೂಡು ಗೂಡು ರೀತಿ ಒಳಗೆ ನಮ್ಗೆ ಕಾಣಿಸುತ್ತೆ ನೋಡಿ.
ಸೇಮ್ ಬನ್ ರೀತಿ ಒಳಗೆ ರೆಡಿಯಾಗಿರುತ್ತೆ. ಸ್ವಲ್ಪ ರವೆಕ್ಕಿಂತ ಡಿಫ್ರೆಂಟ್ ಆಗಿರುತ್ತೆ ಇಡ್ಲಿ. ಪ್ರತಿಯೊಂದು ಇಡ್ಲಿ ಕೂಡ ಇದೇ ರೀತಿ ರೆಡಿಯಾಗಿತ್ತು. ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಮಾಡಿರೋ ನೀರು ಚಟ್ನಿ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಇರ್ತದೆ. ಈ ರೀತಿ ಇಡ್ಲಿ ಮಾಡೋದ್ರಿಂದ ನಮ್ಮ ದುಡ್ಡು ಸ್ವಲ್ಪ ಮಟ್ಟಿಗೆ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ರೇಷನ್ ಅಕ್ಕಿ ನಮಗೆ ಫ್ರೀಯಾಗಿ ಸಿಗೋದ್ರಿಂದ ರವೆ ತೊಗೊಳ್ಳೋ ಒಂದು ಖರ್ಚು ಉಳಿಯುತ್ತೆ ಅಂತಲೇ ಹೇಳ್ಬೋದು. ಹಾಗೆ ರವೆ ಇಡ್ಲಿಕ್ಕಿಂತ ಪರ್ಫೆಕ್ಟಾಗಿಯೇ ಪ್ಲಫಿಯಾಗಿ ಬನ್ ರೀತಿ ಒಳಗೆ ಬರುತ್ತೆ. ಭಾಳ ಅಂದ್ರೆ ಇಲ್ಲಿ ಒಂದು ಸ್ವಲ್ಪ ಉದ್ದಿನ ಬೇಳೆಗೆ ನಾವು ಇನ್ವೆಸ್ಟ್ ಮಾಡಿದ್ರೆ ಸಾಕು, ಹೋಟೆಲ್ ರೀತಿ ಒಳಗೇ ಇಡ್ಲಿ ರೆಡಿಯಾಗಿರುತ್ತೆ. ನಾವು ತಿನ್ನೋ ಹೋಟೆಲಲ್ಲಿರ್ತಕ್ಕಂಥ ಇಡ್ಲಿ ಇದೇ ರೀತಿ ಒಳಗೆ ರೇಷನ್ ಅಕ್ಕಿ ಬಳಸ್ಕೊಂಡು ಇದೇ ರೀತಿಯಲ್ಲಿ ರೆಡಿ ಮಾಡಿರ್ತಾರೆ. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದಗಳು.